ಲವ್ ಜಿಹಾದ್ ಕಾನೂನು ಎಂದೇ ಗುರುತಿಸಿಕೊಂಡಿರುವ ಉತ್ತರ ಪ್ರದೇಶದ ಮತಾಂತರ ನಿಷೇಧ ಕಾಯ್ದೆ ಅನ್ವಯ ಬಂಧಿತನಾಗಿದ್ದ ಮೊಹಮ್ಮದ್ ಸಾದಿಕ್ ಎಂಬ ವ್ಯಕ್ತಿಯನ್ನು 5 ವರ್ಷಗಳ ಬಳಿಕ ನ್ಯಾಯಾಲಯ ದೋಷಮುಕ್ತಗೊಳಿಸಿದೆ. 2020ರಲ್ಲಿ ಈ ಕಾನೂನು ಜಾರಿಗೊಂಡ ಬಳಿಕ ಬಂಧಿತನಾಗಿದ್ದ ಮೊದಲ ವ್ಯಕ್ತಿ ಈ ಮೊಹಮ್ಮದ್ ಸಾದಿಕ್ ಆಗಿದ್ದರು. ಸಾದಿಕ್ ಬಂಧನದ ವೇಳೆ 16 ವರ್ಷದ ಯುವಕನಾಗಿದ್ದ. ಉತ್ತರಾಖಂಡದಲ್ಲಿ ದುಡಿಯುತ್ತಿದ್ದ ಈತ ಬಂಧನದ ಮೊದಲ ದಿನ ಉತ್ತರ ಪ್ರದೇಶದಲ್ಲಿರುವ ತನ್ನ ಮನೆಗೆ ಬಂದಿದ್ದ. 16 ವರ್ಷದ ದಲಿತ ಯುವತಿಯನ್ನು ಅಪಹರಿಸಿ ಮತಾಂತರಿಸಿ ಮದುವೆಯಾಗಿದ್ದಾನೆ ಎಂಬ ಆರೋಪವನ್ನು ಹೊರಿಸಲಾಗಿತ್ತು.
ಬೆಳಗ್ಗೆ ಮನೆ ಹೊರಗಡೆ ಬಂದಾಗ ಗುಂಪುಗೂಡಿತ್ತು. ಅಲ್ಲಿ ಯುವತಿ ನಿಂತಿದ್ದಳು. ಆ ಗುಂಪು ಈತನ ಮೇಲೆ ಮುಗಿಬಿತ್ತು. ಪೊಲೀಸರು ಬಂದು ಆತನನ್ನ ಅರೆಸ್ಟ್ ಮಾಡಿದ್ರು. ಈ ಬೆಳವಣಿಗೆಯ ಮರುದಿನ ಈತನ ಮನೆಯವರಿಗೆ ಗೊತ್ತಾಯಿತು, ಈತ ಈ ಯುವತಿಯೊಂದಿಗೆ ದಿನ ಮಾತಾಡ್ತಾ ಇದ್ದ, ಆದರೆ ತನ್ನ ಹೆಸರನ್ನ ಮರೆಸಿ ಸೋನು ಎಂದು ಹೇಳಿಕೊಂಡು ಹಿಂದುವಿನಂತೆ ನಟಿಸಿದ್ದ. ಹಾಗೆ ಇವನು ಅಪಹರಿಸಿದ್ದ. ಆದರೆ ಈತ ಮುಸ್ಲಿಂ ಎಂದು ಗೊತ್ತಾದ ಬಳಿಕ ಆಕೆ ಮನೆಗೆ ಮರಳಿದ್ದಳು ಎಂದೆಲ್ಲ ಎಫ್ಐಆರ್ನಲ್ಲಿ ದಾಖಲಿಸಲಾಗಿತ್ತು. ಈತನ ಮೇಲೆ ಹಲವು ಸೆಕ್ಷನ್ಗಳಡಿ ಪ್ರಕರಣ ದಾಖಲಿಸಲಾಗಿತ್ತು. ಎಲ್ಲವೂ ಜಾಮೀನು ರಹಿತ ಸೆಕ್ಷನ್ಗಳಾಗಿತ್ತು. ಈತ ಜೈಲಿಗೆ ಹೋಗಿ 6 ತಿಂಗಳ ಬಳಿಕ ಜಾಮೀನಿನಲ್ಲಿ ಬಿಡುಗಡೆಗೊಂಡಿದ್ದ. ಆದರೆ ಸ್ಥಳೀಯ ಸರ್ಪಂಚ್ ಈ ಪ್ರಕರಣವನ್ನು ರಾಜಕೀಯಗೊಳಿಸಿದ್ದಾರೆ ಎಂದು ಯುವತಿಯ ತಂದೆ ಹೇಳಿರುವುದನ್ನು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ವರದಿ ಮಾಡಿತ್ತು. 2021 ಏಪ್ರಿಲ್ನಲ್ಲಿ ತಾನು ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವುದನ್ನು ಪರಿಗಣಿಸಿ ಸರ್ಪಂಚ್ ಇದನ್ನು ರಾಜಕೀಕರಣಗೊಳಿಸಿದ್ದಾರೆ ಎಂದು ತಂದೆ ದೂರಿದ್ದರು. ನ್ಯಾಯಾಲಯ 76 ಬಾರಿ ವಿಚಾರಣೆ ನಡೆಸಿತ್ತು. 5 ವರ್ಷಗಳ ಕಾಲ ನಡೆದ ಈ ಪ್ರಕರಣ ಇದೀಗ ಕೊನೆಗೊಂಡಿದೆ. ಪ್ರಕರಣ ನಡೆಯುವಾಗ 16 ವರ್ಷದವನಾಗಿದ್ದ ಸಾದಿಕ್ಗೆ ಈಗ 21 ವರ್ಷ. ಲವ್ ಜಿಹಾದ್ ಕಾನೂನಿನ ಅಡಿಯಲ್ಲಿ 2020ರಿಂದ 24ರ ನಡುವೆ ಉತ್ತರ ಪ್ರದೇಶದಲ್ಲಿ 835 ಪ್ರಕರಣಗಳು ದಾಖಲಾಗಿದ್ದು, 1682 ಮಂದಿಯನ್ನು ಬಂಧಿಸಲಾಗಿದೆ ಎಂದು ವರದಿಯಾಗಿದೆ. ಆದರೆ ಶಿಕ್ಷೆ ಪ್ರಮಾಣ ಬಹಳ ಕಡಿಮೆ ಎಂದು ಹೇಳಲಾಗಿದೆ. ಹೆಚ್ಚಿನ ಪ್ರಕರಣಗಳು ಹಿಂದೂ ಸಂಘಟನೆಗಳ ಒತ್ತಡದಿಂದ ದಾಖಲಾಗುತ್ತಿದ್ದು, ಅವುಗಳಿಗೆ ಯಾವುದೇ ಸಾಕ್ಷ್ಯಾಧಾರಗಳು ಇರುವುದಿಲ್ಲ ಎಂದು ಕೂಡ ಮಾಧ್ಯಮಗಳ ವರದಿ ತಿಳಿಸಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.